Hi friends, welcome to Shobha Ladies Fashion. Friends, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಜೀವನದಲ್ಲಿ ಕಹಿ ಕಡಿಮೆ ಇರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ ದೇವರಲ್ಲಿ ಕೇಳ್ಕೊತ ಇವತ್ತು ಯುಗಾದಿ ಹಬ್ಬನ ಆಚರಣೆ ಮಾಡೋಣ.
Happy Ugadi guys.
Guys, ಇವಾಗೆಲ್ಲ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಟೈಮ್ ಬಂದು ಆವಾಗಿಂದಾನೇ ಮಾಡ್ತಾಯಿದ್ದೀವಿ, ನಾಲ್ಕು ಗಂಟೆಯಿಂದ. ಇವ್ರು ನಿದ್ದೆನೇ ಮಾಡಿಲ್ಲ ಅಂತೆ. ನಿದ್ದೆ ಮಾಡ್ದಿರಾ ಎದ್ದೆಲ್ಲ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ನಾನು ಸುಡ್ತಾ ಇದ್ದೀನಿ. ಆಲೂಗಡ್ಡೆ ಏನಕ್ಕಮ್ಮ? ಪಲ್ಯ ಮಾಡೋಕ್ಕೆ ಹೆಸರುಬೇಳೆ ಕಾಳು.
ನಿದ್ದೆ ಎಳಿತಾಯ್ತು ಇವಾಗ. ಕೋಳಿ ಕೂಗ್ತದೆ, ಕೋಳಿ ಕೂಗ್ತಾ ಇದ್ದಾರೆ. ದಾದಮ್ಮ ಅವ್ರದ್ದು ಕೋಳಿ ಎಲ್ಲ
ರಾತ್ರಿ ಎಲ್ಲ ನಿದ್ದೆ ಹೋಗಿಲ್ಲ ಅಂತೆ, ಎದ್ದು ಮಾಡ್ಕೊಂಡು ಕುತ್ಕೊಂಡವ್ರೆ.
ನಿದ್ದೆನೇ ಬಂದಿಲ್ಲ, ಇನ್ನೇನು ಮಾಡಲಿ. ಅದಕ್ಕೆ ನೋಡಿ ಇವಾಗ ನಿದ್ದೆ ಎಳೀತೈತೆ.
ಗುಡಿಸ್ತಾವ್ರೆ. ನಮ್ಮ ಡ್ಯಾಡಿ ಇಷ್ಟೊತ್ತೆ ಇಲ್ಲೇ ಕುತ್ಕೊಂಡಿದ್ರು, ಇವಾಗ ಎದ್ದೋಗಿದ್ದಾರೆ ಮಲಗಕ್ಕೆ.
ಎಲ್ಲ ಇತ್ತು ತಲೆ.
ಏನು ಅವಮಾನ ಅದ್ರಲ್ಲಿ. ಅಷ್ಟೇ
ಬನೀನ್ ತೆಗಿದ್ದೀರಾ? ನಿಂತ್ಕೊಳ್ಳ ಇವಾಗ, ನಿಂತ್ಕೊಳ್ಳ.
ಇದು ಬೆನ್ನು
ಬಾ ಮುಂದಕ್ಕಿಲ್ಲ. ಹಂಗೆ ತಿರುಗು ಮುಂದಕ್ಕೆ. ನನ್ನ ಬಟ್ಟೆ
ಈ ಕಡೆ ಕ್ಯೂ ಇಲ್ಲ, ಆ ಕಡೆ ಕ್ಯೂ ಅಲ್ಲಿ ಬರ್ಬೇಕು ಬಂದೇ.
ಯಾರು ಹೇಳಿದ್ದಂಗಂತ? ಈ ಕಡೆ ಕಿವಿಗೂ ಆ ಕಡೆ ಕಿವಿಗೂ ಆಯ್ತಾ?
ಇನ್ನೇನು.
ಯಪ್ಪ, ಬಾ ಮುಂದಕ್ಕೆ.
ಜಗ ಪೈಪ್ ಅಲ್ಲ.
ನಾನು ಇವತ್ತೇ ಕೇಳ್ತಾ ಇದ್ದೀನಿ.
ಅದೇನು ಪೈಪ್ ಅಲ್ಲ ಅಂತ.
ನಮ್ಮ ಮೂಗಲ್ಲಿ ಬರುತ್ತೆ ಏನಾದರೂ ಡ್ರಾಪ್ಗಳು ಹಾಕೊಂಡ್ರಲ್ಲೇನಾ?
ಅದಿಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ.
ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ಎಣ್ಣೆ ಸ್ನಾನ ಮಾಡೋದು ಆಗ್ಲಿಂದನೂ ಪದ್ಧತಿ ಇದೆಯಲ್ವ, ಅದಕ್ಕೆ ಎಲ್ರಿಗೂ ಎಣ್ಣೆ ಸ್ನಾನ ಮಾಡ್ಕೊತಾ ಇದ್ದಾರೆ. ಎಣ್ಣೆ ಹಚ್ತಾ ಇದ್ದೀನಿ ನೋಡಿ, ನಾನು ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ನಾನು ಹಚ್ತಾ ಇದ್ದೀನಿ ನೋಡಿ. ಇವತ್ತು ಯುಗಾದಿ ಹಬ್ಬಕ್ಕೆ ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ. ಇನ್ನೂ ಚೆನ್ನಾಗಿರೋದು ಹಾಕಬೇಕು ಅಂದ್ಕೊಂಡೆ, ಆದರೆ ನನಗೆ ಬ್ಯಾಕ್ ಪೇನ್ ಇರೋದಕ್ಕೆ ಆಗಲೇ ಇಲ್ಲ ಹಾಕೋದಕ್ಕೆ, ಅದಕ್ಕೆ ಸಿಂಪಲಾಗೆ ಹಾಕಿದ್ದೀನಿ.
ಫ್ರೆಂಡ್ಸ್ ನೋಡಿ, ಪೂಜೆನೇ ತೋರಣ ಕಟ್ಟೋ ಥರ ಆಯಿತು. ಅವರಪ್ಪ ಕೈಲಿ ಕಟ್ಟಿಸ್ತೀನಿ ಕಟ್ಟಿಸ್ತೀನಿ ಅಂದ್ಲು ನಿನ್ನೆ. ಟೈಮ್ ನೋಡ್ರಿ,
ಇದು ಹೇಳ್ತಿರೋದು ಯಾರು ಪಪ್ಪನೇ, ಆಗ್ಲೇ ಮಾಡಿಲ್ಲ ಬಿಡಿ ಅಷ್ಟೇ.
ಬೆಳಗ್ಗೆನೇ ಪೂಜೆ ಮಾಡೋಣ ಅಂದರೆ ಎಷ್ಟು ಮಾಡಿದ್ರೂ ಪೂಜೆ ಬೆಳಗ್ಗೆ ಮಾಡೋಕ್ಕೆ ಆಗಿಲ್ಲ. ಯಾವಾಗಲೂ ನನ್ನ ಮಾಮೂಲಿ ಪೂ ಟೈಮೇ ಹನ್ನೊಂದು ಗಂಟೆ ಮಾಡ್ತೀವಿ.
ನನ್ನ ಹತ್ರ ಮಾತಾಡ್ಕೊಂಡು ವಡೆ ಸಿನ್ಸ್ಬಿಟ್ಟಿದ್ದಾರೆ
ಎಲ್ಲ ನಮ್ಮ ಪೂಜೆನೇ ಮಾಡೋದು.
ನೋಡಿ, ಫುಲ್ ಕಪ್ಪು.
ಏನಾದರೂ ಮಾಡುವಾಗ ಅಡುಗೆ ಮನೆ ಅಡುಗೆ ಮನೆ ಬಿಟ್ಟು ಆಚೆ ಹೋಗ್ಬಾರ್ದು ಎಣ್ಣೆ
ಇದು ನಮ್ಮಮ್ಮನೇ ತಿಂತಾರೆ ಕಪ್ಪು ವಡೆ. ನಾನು ನೋಡು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಅಡುಗೆ ಎಲ್ಲ ಆಯಿತು, ಲಾಸ್ಟ್ ವಡೆ ಒಂದೇ ಇವಾಗ ಮಾಡಿಬಿಟ್ರೆ ಆಗೋಯ್ತು.
ತೋರಿಸ್ಬಿಡಲ್ಲ.
ಇಲ್ಲಿ ಒಬ್ಬಟ್ಟಿದೆ, ಆಲೂಗಡ್ಡೆ ಪಲ್ಯ, ಅಲ್ಲಿ ಕೋಸಂಬರಿ, ಅದರಲ್ಲಿ ರಸಂ, ಇದರಲ್ಲಿ ಅನ್ನ.
ಆಲೂಗಡ್ಡೆ ಪಲ್ಯ.
ಕುಕ್ಕರಲ್ಲಿ ವಡೆ ಬಿಡ್ತಾವ್ರೆ. ನಾನೆಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹೂವು ಇಕ್ಕಿ
ಹ್ಞೂ
ಎಲ್ಲ ಊಟ ಮಾಡ್ತಾ ಇದ್ದೀವಿ. ನಾಷ್ಟ ನಾಷ್ಟ ಇದು ನಾಷ್ಟ, ಹಬ್ಬದೂಟ.
ಇದು ನಾಷ್ಟ.
ಹೋಳಿಗೆ, ವಡೆ, ಕೋಸಂಬರಿ, ಆಲೂಗಡ್ಡೆ ಪಲ್ಯ. ನಮ್ಮ ಅಜ್ಜಿಗೆ ಇಷ್ಟ ಅಂತ ಆಲೂಗಡ್ಡೆ ಪಲ್ಯ ಈ ಬಜ್ಜಿಗೆ, ಅದಕ್ಕೆ ಅಲ್ಲಮ್ಮ ಮಾಡಿರೋದು.
ಕಾಲ ಹತ್ರ ಇದಿತ್ತು,
ಹ್ಞೂ
ಕಾಲ ಹತ್ರ ಬಾಳೆ.
ಅಲ್ಲೊಂದು ಇಕ್ಬೇಕಾಗಿತ್ತಾ ನೋಡ್ಕೊ.
ಫ್ರೆಂಡ್ಸ್ ನೋಡಿ, ಯುಗಾದಿ ಹಬ್ಬದಲ್ಲಿ ನಮ್ಮ ಕಡೆ ಎಲ್ಲನೂ ಸಮಾಧಿಗಳಿಗೆ ಹೋಗೋ ಅಭ್ಯಾಸ ಆಗ್ಲಿಂದನೂ ಅಷ್ಟೇ. ಅದಕ್ಕೆ ಎಲ್ಲರೂ ಹೋಗಿ ಸಮಾಧಿಗಳ ಹತ್ರ ಪೂಜೆ ಮಾಡ್ಕೊಂಬರ್ತೀವಿ ನೋಡಿ. ಹಾಗೆ ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು ಹೋಗಿದ್ದಾರೆ, ನಾನು ಹೋಗಿಲ್ಲ. ಯಾಕಂದರೆ ನನಗೆ ಸೊಂಟ ನೋವು ಜಾಸ್ತಿ ಆಗಿಬಿಟ್ಟಿತ್ತು, ನಡೆಯೋದಕ್ಕೆ ಆಗ್ತಾಯಿರಲಿಲ್ಲ. ಸರಿ ಎಲ್ಲನೂ ಹೋಗಲಿ, ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ಸ್ವಲ್ಪ ಸಮಾಧಿಗಳು ಸ್ವಲ್ಪ ದೂರ ಇತ್ತು, ಅದಕ್ಕೋಸ್ಕರ ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು ಹೋಗಿ ಮಾಡ್ಕೊಂಡು ಬಂದರು.
ಫ್ರೆಂಡ್ಸ್ ನೋಡಿ, ಇವತ್ತು ಪೂಜೆ ಎಲ್ಲ ಆಯಿತು. ಸಂಜೆ ಪೂಜೆ, ನಮ್ಮ ಪೂಜೆ ಎಲ್ಲ ಮಾಡಿದ್ದಾಯಿತು. Hi friends, welcome to Shobha Ladies Fashion. Friends, ಇವತ್ತು ಯುಗಾದಿ ಹಬ್ಬ, ವಿಶ್ವವಾಸ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಫ್ರೆಂಡ್ಸ್, ನಮ್ಮ ಮನೆಯಲ್ಲೂ ಯುಗಾದಿ ಹಬ್ಬ ಎಲ್ಲ ಆಯಿತು. ನಿಮ್ಮ ಮನೆಯಲ್ಲೂ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಾನೀಗ ಸಂಜೆ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋದಷ್ಟೇ. ಸಮಾಧಿ ಹತ್ರ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದರು. ನಾನು ಹೋಗಿಲ್ಲ, ಯಾಕಂದರೆ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಹೋಗಿಲ್ಲ.
ಇದ್ರ ಪ್ರೈಸ್ ಬಂದು ತೌಸಂಡ್ ಫೋರ್ ಏಯ್ಟಿ ತ್ರೀ ಅಂದರೆ.
ಫ್ರೆಂಡ್ಸ್, ನಾನೊಂದು ಪಾರ್ಸಲ್ ತರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ಏನು ಎತ್ತ ಹೇಗಿದೆ ಅಂತ ಎಲ್ಲ ಪ್ರತಿಯೊಂದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯುಗಾದಿ ಹಬ್ಬ ಎಲ್ಲ ಆಯಿತು. ಇವತ್ತು ಯುಗಾದಿ ಹೊಸ್ತಡ್ಕು ಅಲ್ವಾ? ಎಲ್ಲರೂ ಹೊಸ್ತಡ್ಕೊನಲ್ಲಿ ಬ್ಯುಸಿಯಾಗಿರ್ತೀರ. ನಮ್ಮ ಮನೆಯಲ್ಲಿ ಇವತ್ತು ಹೊಸ್ತಡ್ಕೊ ಮಾಡ್ತಾಯಿಲ್ಲ, ಅಂದರೆ ಸಂಜೆ ಮಾಡ್ತೀನಿ, ಬೆಳಗ್ಗೆ ಮಾಡ್ತಾಯಿಲ್ಲ. ಯಾಕಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಹಾಗೆ ನಮ್ಮ ಮನೆಯವರು ಕೂಡ ಕೆಲಸಕ್ಕೆ ಹೋಗಿದ್ದಾರೆ. ಅದಕ್ಕೆ ನಾನು ಒಬ್ಬಳೇ ಅಲ್ವಾ ಮನೇಲಿರೋದು, ಇನ್ನೊಬ್ಳಿಗೋಸ್ಕರ ಏನು ಮಾಡೋದು ಅಂತೇಳಿ ಮಾಡಿಲ್ಲ, ಸಂಜೆ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ನನಗೆ ನಿನ್ನೆ ಎಲ್ಲ ಸಕ್ಕ ಸೊಂಟ ನೋವು ಅಂದರೆ ತುಂಬ ನೋವಿತ್ತು. ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಬ್ಯುಸಿಯಾಗಿದ್ನಲ್ಲ, ಅದಕ್ಕೆ ತುಂಬ ಅಂದರೆ ತುಂಬ ಪೇಯ್ನ್ ಬಂದುಬಿಟ್ಟಿತ್ತು. ಹಾಗೆ ಸಾಟರ್ಡೆ ಕೂಡ ಕ್ಲಿನಿಕ್ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ದೆ. ಮತ್ತೆ ನನಗೆ ರೆಸ್ಟ್ ಮಾಡೋದಕ್ಕಾಗಿಲ್ವಲ್ಲ, ಅದಕ್ಕೆ ಮತ್ತೆ ಜಾಸ್ತಿ ಆಗಿಬಿಟ್ಟಿತ್ತು. ಮತ್ತು ನಿನ್ನೆ ಸೋಮವಾರ ಹೋಗ್ಬಿಟ್ಟು ನಿನ್ನೆ ಕೂಡ ಕ್ಲಿನಿಕ್ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ದೀನಿ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಹಾಗೆ ಆಯಿಲ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲ ತಗೊತಾ ಇದ್ದೀನಿ. ಆದರೆ ಇನ್ನೂ ಒಂದೆರಡು ದಿನ ರೆಸ್ಟ್ ತಗೊಳ್ಳೋಣ ಅಂತ ಏನೂ ಮಾಡಿಲ್ಲ. ಸ್ಟಿಚಿಂಗ್ ಮಾಡೋದಕ್ಕೆ ಏನಕ್ಕೆ ಹೋಗಿಲ್ಲ, ಯಾಕಂದರೆ ಕುತ್ಕೊಳ್ಳೋದಕ್ಕೆ ಸ್ವಲ್ಪ ಆಗ್ತಾಯಿಲ್ಲ. ಅದಕ್ಕೆ ಬೆಳಗ್ಗೆಯಿಂದ ನೋಡಿ ಇನ್ನು ಸುಮ್ಮನೆ ಕುತ್ಕೊಂಡಿರೋದಕ್ಕೂ ಬೇಜಾರಾಗುತ್ತೆ. ಕೆಲಸ ಮಾಡ್ತೀರ ಕುತ್ಕೊಂಡಿರೋದಕ್ಕೂ ಆಗಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಕೊಂಡೇ ಇರೋದಕ್ಕಾಗಲ್ವಲ್ಲ. ಅದಕ್ಕೆ ಇವ್ ಒಂದೆರಡು ಬ್ಲೌಸ್ಗೆ ವರ್ಕ್ ಮಾಡೋಣ ಅಂತೇಳಿ ವರ್ಕ್ ಮಾಡ್ತಾಯಿದ್ದೆ. ನೋಡಿ, ರಾತ್ರಿ ಒಂದು ಬ್ಲೌಸ್ ಫಿನಿಶ್ ಆಯಿತು. ಈಗ ಬೆಳಗ್ಗೆ ಎದ್ದು ಇದೊಂದು ಬ್ಲೌಸ್ ಫಿನಿಶ್ ಆಯಿತು. ಯಾಕಂದರೆ ವರ್ಕಾದರೂ ಮಾಡಿಟ್ಟರೆ ಮತ್ತೆ ಯಾವಾಗಾದರೂ ಸ್ಟಿಚ್ ಮಾಡ್ಬೋದಲ್ಲ ಅಂತ ಅಷ್ಟೇ. ಯಾಕಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಮಲ್ಕೊಂಡಿದ್ರೂ ತುಂಬ ಪೇಯ್ನು, ಇನ್ನು ಮೈಕೈ ನೋವು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಎದ್ದು ಏನಾದರೂ ಒಂಚೂರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಬೇರೆ ಏನೂ ಮಾಡ್ತಾಯಿಲ್ಲ ಮನೆಯಲ್ಲಿ, ಬರೀ ಇದು ಮಾತ್ರನೇ ನೋಡ್ಕೊತಾ ಇದ್ದೀನಿ. ನಮ್ಮ ಪೂಜಾ ಏನು ಕೆಲಸನೂ ಮಾಡಬೇಡಮ್ಮ ನೀನು ಅಂತ ಹೇಳಿ ಹೋದ್ಲು. ಆದರೆ ಏನೂ ಮಾಡ್ದಿರ ಇರೋದಕ್ಕಾಗಲ್ವಲ್ಲ.
ನಮಗೂ ಟೈಮ್ ಪಾಸ್ ಆಗಬೇಕಲ್ಲ, ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಎಷ್ಟಾದರೆ ಅಷ್ಟು, ಅಂದರೆ ಬಗ್ಗಿ ಎದ್ದು ಮಾಡೋಕ್ಕಾಗದೇ ಇರೋವಂಥದ್ದು ಮಾಡ್ತಾಯಿಲ್ಲ, ಯಾವುದಾಗುತ್ತೋ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದೆರಡು ಬ್ಲೌಸ್ದು ವರ್ಕ್ ಮಾಡೋದಿದೆ, ಅದಕ್ಕೆ ಥ್ರೆಡ್ ಖಾಲಿ ಆಗಿಬಿಟ್ಟಿದೆ. ಥ್ರೆಡ್ ನೋಡಿಕೊಂಡೇ ಇಲ್ಲ ನಾನು. ಎರಡು ಬ್ಲೌಸು ಸೇಮ್ ಕಲರ್ ಇದೆ, ಅದು ಅರ್ಜೆಂಟ್ ಬೇರೆ ಇದೆ, ನನಗೆ ಬೇರೆ ಈ ಟೈಮಲ್ಲಿ ಈ ಥರ ಆಗಿಬಿಟ್ಟಿದೆ, ಏನು ಮಾಡೋದೋ ಗೊತ್ತಿಲ್ಲ. ಇನ್ನು ಮಾರ್ಕೆಟ್ಗೆ ಹೋಗಬೇಕು. ಮಾರ್ಕೆಟ್ಗೆ ಹೋಗಬೇಕು ಅಂದರೆ ಇವಾಗಿರೋ ಪರಿಸ್ಥಿತಿಲಿ ನಾನು ಹೋಗೋ ಪರಿಸ್ಥಿತಿಯಲ್ಲಂತೂ ಇಲ್ಲ. ಅಟ್ಲೀಸ್ಟ್ ಒಂದು ಇನ್ನೂ ಒಂದು ಎರಡು ಮೂರು ದಿನ ಆದರೂ ಬೇಕು. ನೋಡೋಣ ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಹತ್ತನೇ ತಾರೀಕು ಕರೆಕ್ಟಾಗಿ ಹತ್ತು ಅಂದರೆ ಒಂಬತ್ತನೇ ತಾರೀಕು ಕೊಡ್ಬೇಕು ನಾನು. ಫ್ರೆಂಡ್ ನೋಡೋಣ, ಇದೊಂದು ಸ್ವಲ್ಪ ನನಗೆ ಪೇಯ್ನ್ ಸ್ವಲ್ಪ ಕಡಿಮೆ ಆದರೆ ಹೋಗ್ಬೋದು, ಯಾಕಂದರೆ ಅಲ್ಲೂ ಸ್ವಲ್ಪ ಓಡಾಡೋದು ಇರುತ್ತಲ್ವ, ಇನ್ನೂ ಪೇಯ್ನ್ ಜಾಸ್ತಿ ಆಗಿಬಿಟ್ರೆ ಅಂತ ಒಂದು ಸ್ವಲ್ಪ ಭಯ ಇದೆ. ನಾನು ಫಸ್ಟೇ ರೆಸ್ಟ್ ತೊಗೊಂಡ್ಬಿಟ್ಟಿದ್ರೆ ಸರಿ ಹೋಗ್ತಾಯಿತ್ತು. ಆದರೆ ನಾನು ಹಬ್ಬದ ಬ್ಯುಸಿಯಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂದ್ಬಿಟ್ಟು, ಕೆಲಸ ಜಾಸ್ತಿ ಇದೆ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಜಾಸ್ತಿ ಮಾಡಿಬಿಟ್ನಾ, ಅದಕ್ಕೆ ಸ್ವಲ್ಪ ನೋವು ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಒಂದು ಮೂರು ನಾಲ್ಕು ದಿನ ನಾನು ಏನು ಕೆಲಸ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಮತ್ತೆ ಇನ್ನೂ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತಲ್ವ, ಅದಕ್ಕೆ ಒಂದೆರಡು ದಿನ ರೆಸ್ಟ್ ತಗೊಳ್ಳೋಣ ಅಂದ್ಬಿಟ್ಟು ಹಾಗೆ ಇದ್ದೀನಿ.
Hi guys, welcome back to Shobha Ladies Fashion. So ಯುಗಾದಿ ಆದ ಮಾರನೇ ದಿನ ಇದು
ಮಾರನೇ ದಿನದ ಮಂಗಳವಾರ ಹೊಸ್ತಡ್ಕು.
ಹೊಸ್ತಡ್ಕು. ಓಕೆ, ಸಂಡೇ ಯುಗಾದಿ ಆಗಿರೋದು, ಇವತ್ತು ಟ್ಯೂಸ್ಡೇ.
ಹೊಸ್ತಡ್ಕು ನಾವು ಬೆಳಗ್ಗೆ ಮಾಡಿಲ್ಲ, ಯಾರೂ ಇರಲಿಲ್ವಲ್ಲ.
ಅದಕ್ಕೆ ಇವಾಗ ಬಿಸಿ ಬಿಸಿ ಕಬಾಬ್ ರೆಡಿ ಆಗ್ತಾ ಇದೆ.
ಇವಾಗ ಕಬಾಬ್ ಮಾಡ್ತಾಯಿದ್ದೀವಿ. ಆಮೇಲೆ ಚಿಕನ್ ಫ್ರೈ ಮಾಡ್ತೀನಿ ಅಷ್ಟೇ, ಬೇರೆ ಏನೂ ಮಾಡಲ್ಲ ಇವತ್ತು. ಯಾಕಂದರೆ ಒನ್ ಟೈಮ್ಗೆ ಅಲ್ವಾ, ಅದಕ್ಕೆ. ನಾಳೆ ಮಟನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಇವತ್ತು ಬರೀ ಚಿಕನ್.
ನನಗಂತ ನಾಳೆ ಸ್ಪೆಷಲಾಗಿ ಚಿಕನ್ ಮಾಡ್ತಾರೆ.
ಹ್ಞೂ ನಮ್ಮ ಪೂಜಾ
ನಮ್ಮ ಮನೇಲಿ ಎಲ್ಲರೂ ಮಟನ್ ತಿಂತಾರೆ, ನಾನೊಬ್ಬಳನ್ನ ಬಿಟ್ಟು ಅಲ್ಲಮ್ಮ.
ಒಂದು
ನನಗಂತ ಸ್ಪೆಷಲಾಗಿ ಚಿಲ್ಲಿ ಚಿಕನ್ ಮಾಡಿಕೊಡ್ಬೇಕು.
ಹ್ಞೂ ಓಕೆ
ಹಾಂ, ನೈಟ್ಗೆ.
ನೋಡಿ, ಎಣ್ಣೆ ಎಗರ್ಬಿಡ್ತು. ಸ್ವಲ್ಪ ಪೇಸ್ಟ್ ತಗೊಂಬ ಚಿಕನ್ನು,
ಗೌತಮ್, ಈರುಳ್ಳಿ ಕಟ್ ಮಾಡಿ ಈ ಥರ ಎಣ್ಣೆ ಎಗರಿದಾಗ ಪೇಸ್ಟ್ ಹಚ್ಕೋಬೇಕು.
ಆವಾಗ ಬೊಬ್ಬೆ ಬರಲ್ಲ. ನಾನು ಜಾಸ್ತಿ ಯಾವತ್ತೂ ಇಷ್ಟು ವರ್ಷದಲ್ಲಿ ಯಾವಾಗೂ ಎಗರ್ ಎಗರ್ಸ್ಕೊಂಡಿಲ್ಲ. ಇವಾಗ ಅವಾಗವಾಗ ಸಾಸಿವೆ ಎಗರ್ಬಿಡ್ತೈತೆ.
ತಣ್ಣಗೈತಾ ಇವಾಗ?
ಹ್ಞೂ ಇದು ಬೊಬ್ಬೆ ಬರಲ್ಲ ಪೇಸ್ಟ್ ಹಾಕಿದ್ರೆ ಯಾವಾಗೇ ಆಗಲಿ.
ಕೋಲ್ಗೇಟು ಸ್ವಲ್ಪ ತಣ್ಣಗಿರುತ್ತೆ ಹಚ್ಕೊಂಡಾಗ, ಅದಕ್ಕೆ. ಇದು ಡಾಬರ್ ರೆಡ್ ಅಲ್ವಾ?
ಏನಿಲ್ಲ, ಪೇಸ್ಟ್ ಎಲ್ಲ ಒಂದೇ, ಯಾವುದಾದ್ರೂ ಹಾಕ್ಬೋದು.
ಒಳ್ಳೆ ಕೆಲಸ ಇಟ್ಟಿದ್ದಾರೆ ಇವನಿಗೆ. ಆಯ್ತಮ್ಮ ಕಬಾಬ್.
ಗೋ ಇನ್ನೊಂದು ಎರಡು ನಿಮಿಷ ರೆಡಿ ಆಯಿತು.
ಓಕೆ, ನಾನು ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ಹ್ಞೂ ಬರೀ ಕಬಾಬು ಚಿಕನ್ ಫ್ರೈ ಅಷ್ಟೇ ಮಾಡ್ತಾ ಇರೋದು. ಮಟನ್ ಎಲ್ಲ ನಾಳೆ, ಯಾಕಂದರೆ ಒಂದೇ ಟೈಮ್ಗೆ ಜಾಸ್ತಿ ಆಗಿಬಿಡುತ್ತೆ, ಯಾರೂ ಅಷ್ಟೊಂದು ತಿನ್ನಲ್ಲ ನಮ್ಮ ಮನೆಯಲ್ಲಿ. ಅದಕ್ಕೆ ಒನ್ ಟೈಮ್ಗಲ್ವ ಅಂದ್ಬಿಟ್ಟು ಸ್ವಲ್ಪ ಚಿಕನ್ ಫ್ರೈ ಕಬಾಬ್ ಮಾಡ್ತಾಯಿದ್ದೀವಿ. ನಾಳೆ ಬುಧವಾರ ಮಟನ್ ಮಟನ್ ಮಾಡಬೇಕು.
ನನಗೆ ಚಿಲ್ಲಿ ಚಿಕನ್ ಮಾಡಿಕೊಡ್ತಾರೆ.
ಅದರಲ್ಲೂ ಬೆಳಗ್ಗೆಯಿಂದ ಇವ್ರು ಯಾರೂ ಇರಲಿಲ್ವಲ್ಲ, ಅದಕ್ಕೆ
ನಾಳೆನೂ ಇರಲ್ಲ, ನಾಳೆನೂ ರಾತ್ರಿನೇ ಮಾಡಬೇಕು.
ಪರವಾಗಿಲ್ಲ, ನಾಳೆನೂ ನೈಟೇ.
ಆಯಿತಾ, ಕಟ್ ಮಾಡಿದ್ದು ರೌಂಡ್ ರೌಂಡಾಗೆ. ಮುದ್ದೆ ಮಾಡ್ತಾ ಇದ್ದಾರೆ ಅಮ್ಮ ಇವಾಗ. ಚಿಕನ್ ಫ್ರೈ ರೆಡಿ ಇದೆ. ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಮಮ್ಮೆ.
ಕಲರ್ಫುಲ್ ಚೆನ್ನಾಗಿದ್ರೆ ಎಲ್ಲ ಟೇಸ್ಟ್ ಚೆನ್ನಾಗಿತ್ತು.
ನೀನು ಮಾಡಿದ್ಯಾ ಅಂದಮೇಲೆ ಸೂಪರಾಗೇ ಇರುತ್ತೆ ಚಿಕನ್. ನಮ್ಮ ಮನೇಲಿ ನಮ್ಮಮ್ಮ ಏನು ಮಾಡ್ತಾರೋ ಬಿಡ್ತಾರೋ, ಚಿಕನ್ ಮಾಡಿದ್ರೆ ಮಾತ್ರ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬೋದು ಅಷ್ಟೇ ಅಲ್ಲಮ್ಮ?
ಹ್ಞೂ ಹೋಗ್ಲಿ ಬಿಡಮ್ಮ.
ಏನು ಹೇಳ್ತೀಯಾ? ಚಿಕನ್ ಚೆನ್ನಾಗಿ ಮಾಡುತ್ತಾ ಮಾಡಲ್ವಾ? ಓಕೆ ಓಕೆನಾ?
ಮಾಡಲ್ಲ ಅಂದರೆ ಇನ್ನೊಂದ್ಸರಿ ಮಾಡುತ್ತೆ ಅಲ್ಲ, ಮಾಡಲ್ಲ ಅಂದರೆ ಇನ್ನೊಂದ್ಸರಿ ಮಾಡಲ್ಲಲ್ಲ ಅದಕ್ಕೆ.
ಅದೇ ನಾವು ಇದ್ದಿದ್ದು ಇದ್ದಂಗೆ ಹೇಳ್ತೀವಪ್ಪ, ನಮಗೆ ಭಟ್ರ ಹಚ್ಚಕ್ಕೆಲ್ಲ ಬರಲ್ಲ.
ಹೌದಲ್ಲ, ಗೊತ್ತೇ ಇಲ್ಲ.
ಚೆನ್ನಾಗಿದೆ ಚೆನ್ನಾಗೈತೆ ಅಂತ ಹೇಳ್ತೀವಿ, ಚೆನ್ನಾಗಿಲ್ಲ ಅಂತ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ.
ಫಸ್ಟ್ ಟೈಮ್ ನಿಮ್ಮ ಅಪ್ಪ ಮಾತ್ರ ಹೆಂಗ್ ಮಾಡಿದ್ರು ಚೆನ್ನಾಗೈತೆ ಅಂತ ಮಾತ್ರ ಒಂದು ದಿನ ಅನ್ನಲ್ಲ. ಅವ್ರು ಚೆನ್ನಾಗೈತೆ ಅಂದರೆ
ನಮ್ಮ ಅಪ್ಪ ಹೇಳಲ್ಲ ಇವತ್ತು ಇನ್ನೂ ಟೇಸ್ಟಿಯಾಗಿರುತ್ತೆ ಸಾಂಬಾರು ಅಲ್ಲಮ್ಮ?
ಹ್ಞೂ.
Okay, bye bye.